ಆತ್ಮೀಯ ವಿದ್ಯಾರ್ಥಿಗಳ ಎಲ್ಲರಿಗೂ ನಮಸ್ಕಾರಗಳು. 2025-26ನೇ ಸಾಲಿನ ವಾರ್ಷಿಕ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆ ತಾವೇನು ಗಮನಿಸ್ತಾ ಇದ್ದೀರಿ, 2 ಅಥವಾ 3 ಅಂಕಕ್ಕೆ 101% ನಿಮಗೆ ಕೇಳೇ ಕೇಳ್ತಾರೆ. ಕಳೆದ ಹಲವಾರು ವರ್ಷಗಳ ಒಂದು ವಾರ್ಷಿಕ ಪರೀಕ್ಷೆಯನ್ನು ಗಮನಿಸ್ತಾ ಹೋದಾಗ ಈ ಒಂದು ಪ್ರಶ್ನೆ ಏನಿದೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಪ್ರತಿ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆಯನ್ನು ಬಹಳ ಸಲ ಕೇಳಿರುವಂತದ್ದು ಇದೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Raghavendra khodampur. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಈ ಒಂದು ವಿದ್ಯುತ್ ಪ್ರವಾಹದಿಂದ ಸೊಲೆನಾಯ್ಡು ಅಂತ ನಾವು ಹೇಳ್ತೀವಿ. ಸೊ ಸೊಲೆನಾಯ್ಡು ಒಂದು ಏನ್ ಕಾನ್ಸೆಪ್ಟ್ ಇದೆ, ಸೊ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಾಗ ನಾವು ಏನೆಲ್ಲ ಪ್ರಮುಖ ಅಂಶಗಳನ್ನ ಬರಿಬೇಕು, ಸೊ ಸಂಪೂರ್ಣವಾಗಿ ಪರೀಕ್ಷಾ ದೃಷ್ಟಿಯಿಂದ ನಾವು ಈ ಒಂದು ಕ್ಲಾಸನ್ನ ನಾವು ಚರ್ಚೆ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳು, ಬನ್ನಿ ನೋಡ್ತಾ ಹೋಗೋಣ. ಸೊ ಈ ಒಂದು ಸೊಲೆನಾಯ್ಡು ಏನಿದೆ ನಿಮಗೆ ಈ ಒಂದು ಭೌತಶಾಸ್ತ್ರದಲ್ಲಿ ಬರುವಂತಹ ಈ ಒಂದು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಅಂತ ನಾವು ಏನು ಹೇಳ್ತೀವಿ, ಈ ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖವಾದ ಒಂದು ಪ್ರಶ್ನೆ. ಸೊ ಸೊಲೆನಾಯ್ಡು ಅಂದ್ರೆ ಏನು? ಸೊ ಪ್ರಥಮವಾಗಿ ಸೊಲೆನಾಯ್ಡು ಅಂದ್ರೆ ಏನು ಅಂತ ಬಂದಾಗ ಇಲ್ಲಿ ಈ ಒಂದು ಅವಾಹಕ ಹೊದಿಕೆ ಅಂತ ನಾವು ಹೇಳ್ತೀವಿ. Insulated copper wire. Insulated copper wire ಅಂದ್ರೆ ಒಂದು ತಾಮ್ರದ ತಂತಿ ಇರ್ತದೆ. ಆ ತಾಮ್ರದ ತಂತಿಯ ಮೇಲೆ ತೆಳುವಾದ ಒಂದು ಅವಾಹಕದ ಹೊದಿಕೆ, ಅಂದ್ರೆ ಒಂದು ತೆಳುವಾದ ಪ್ಲಾಸ್ಟಿಕ್ ಹೊದಿಕೆ ಇರ್ತದೆ. ಅದನ್ನೇ ನಾವು ಎಂತ ಹೇಳ್ತೀವಿ, ಇನ್ಸುಲೇಟೆಡ್ ಕಾಪರ್ ವೈರ್ ಅಂತ ಹೇಳ್ತೀವಿ, ಅಥವಾ ಇನ್ಸುಲೇಟ್ ಮಾಡಿದ ತಾಮ್ರದ ತಂತಿ ಅಂತ ನಾವು ಹೇಳ್ತೀವಿ. ಸೊ ಇನ್ಸುಲೇಟ್ ಮಾಡಿದ ತಾಮ್ರದ ತಂತಿ ಅಂದ್ರೆ ತಾಮ್ರದ ತಂತಿಯ ಮೇಲೆ ಒಂದು ಅವಾಹಕ, ಅವಾಹಕ ಅಂದ್ರೆ ಇಲ್ಲಿ ಪ್ಲಾಸ್ಟಿಕ್ ಒಂದು ಅವಾಹಕ ಇದೆ, ಅದರ ಒಂದು ಹೊದಿಕೆ ಇರ್ತದೆ. ಸೊ ಅಂತ ಇನ್ಸುಲೇಟ್ ಮಾಡಿದ ತಾಮ್ರದ ತಂತಿಯನ್ನ ತೆಗೆದುಕೊಂಡು ಇಲ್ಲಿ ಏನ್ ಮಾಡ್ತೀವಿ, ಅದನ್ನ ಸುರುಳಿ ಆಕಾರದಲ್ಲಿ ಸಿಲಿಂಡರ್ ಆಕಾರ ಬರುವಂತೆ ಸುತ್ತಬೇಕು. ತಾವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ, ನಿಮಗೆ ಅದನ್ನು ಮಾರ್ಕ್ ಮಾಡಿ ತೋರಿಸ್ತಾ ಇರ್ತೀನಿ ಇಲ್ಲಿ. ಎಸ್, ಸೊ ಇಲ್ಲಿ ಈ ಚಿತ್ರ ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಏನಿದೆ ಅಂದ್ರೆ ಸುರುಳಿ ಆಕಾರದಲ್ಲಿ ಏನ್ ಮಾಡ್ತಾ ಇದೆ ಅಂದ್ರೆ ಅದನ್ನು ನಾವು ಸುತ್ತುತ್ತೀವಿ. ಇನ್ಸುಲೇಟ್ ಮಾಡಿದ ತಾಮ್ರದ ತಂತಿಯನ್ನ ಸುರುಳಿ ಆಕಾರದಲ್ಲಿ ಸುರುಳಿಯಾಗಿ ಸಿಲಿಂಡರ್ ಆಕಾರ ಬರುವ ಹಾಗೆ ಅದನ್ನು ಸುತ್ತಬೇಕು. ಆ ರೀತಿ ಸುತ್ತಿ ನಾವು ಏನ್ ಮಾಡಬೇಕು ಅಂದ್ರೆ ಅದರ ಒಂದು ಧನ ಮತ್ತು ಋಣ ತುದಿ, ಈಗ ನಿಮಗೆ ಅದನ್ನ ಮಾರ್ಕ್ ಮಾಡಿ ತೋರಿಸಿರ್ತೀನಿ. ಈ ಇನ್ಸುಲೇಟ್ ಮಾಡಿದ ತಾಮ್ರದ ತಂತಿಯ ಒಂದು ಧನ ಮತ್ತು ಋಣ ತುದಿ ಏನಿದೆ ಅದನ್ನ ನಾವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಈ ಒಂದು ವಿದ್ಯುತ್ ಕೋಶದ ಧನ ಮತ್ತು ಋಣ ತುದಿಗೆ ಇಲ್ಲಿ ನಾವು ಕನೆಕ್ಷನ್ಸ್ ಅನ್ನ ಮಾಡಬೇಕು. ಸೊ ಈ ರೀತಿ ನಾವು ಕನೆಕ್ಷನ್ ಅನ್ನ ಮಾಡಬೇಕು. ಮಾಡಿ ವಿದ್ಯುತ್ ಆ ಒಂದು ಇನ್ಸುಲೇಟ್ ಮಾಡಿದ ತಾಮ್ರದ ತಂತಿಯ ಮುಖಾಂತರ ವಿದ್ಯುತ್ ಅನ್ನ ಪ್ರವಾಹ ಆಗುವಂತೆ ನಾವು ಮಾಡಬೇಕು. ವಿದ್ಯಾರ್ಥಿಗಳೇ, ಸೊ ಈ ರೀತಿ ನಾವು ಇನ್ಸುಲೇಟ್ ಮಾಡಿದ ತಾಮ್ರ ತಂತಿಯನ್ನ ಸುರುಳಿಯಲ್ಲಿ ಸುತ್ತಿ ಸಿಲಿಂಡರ್ ಆಕಾರದ ಬರುವಂತೆ ನಾವು ಸುತ್ತಿದಾಗ ಆ ಒಂದು ಸಿಲಿಂಡರ್ ಆಕಾರದ ಮುಖಾಂತರ ನಾವು ವಿದ್ಯುತ್ತನ್ನ ಪ್ರವಾಹ ಉಂಟು ಮಾಡಿದಾಗ ಅದೇನಾಗುತ್ತೆ, ಅದನ್ನ ನಾವು ಸೊಲೆನಾಯ್ಡು ಅಂತ ನಾವು ಹೇಳ್ತೀವಿ. ಏನಂತ ಹೇಳ್ತೀವಿ? ಸೊಲೆನಾಯ್ಡು ಅಂದ್ರೆ ಒಂದು ಅವಾಹಕ ಹೊಂದಿರುವಂತಹ ಹೊದಿಕೆ ಇರುವಂತಹ ತಾಮ್ರದ ತಂತಿಯನ್ನ ಸುರುಳಿ ಆಕಾರದಲ್ಲಿ ಸಿಲಿಂಡರ್ ಆಕಾರ ಬರುವ ಹಾಗೆ ಸುತ್ತಿ ಆ ಒಂದು ಇನ್ಸುಲೇಟ್ ಮಾಡಿದ ತಾಮ್ರ ತಂತಿಯ ಎರಡೂ ತುದಿಗಳನ್ನ ವಿದ್ಯುತ್ ಕೋಶದ ಧನ ಮತ್ತು ಋಣ ತುದಿಗೆ ಸಂಪರ್ಕವನ್ನು ನಾವು ಏರ್ಪಡಿಸ್ತೀವಿ. ಸೊ ಫಸ್ಟ್ ಆಫ್ ಆಲ್ ನಿಮಗೆ ಆನ್ಯುವಲ್ ಎಕ್ಸಾಮ್ಗೆ ಈ ಪ್ರಶ್ನೆ ಬಂದಾಗ ನೀವು ಒಂದು ಚಿತ್ರವನ್ನ ಬರಿಬೇಕು. ಚಿತ್ರವನ್ನ ಬರೆದು ನಾವೇನ್ ಮಾಡಬೇಕು, ಫಸ್ಟ್ ಪಾಯಿಂಟ್ ಏನ್ ಮಾಡಬೇಕು, ಇನ್ಸುಲೇಟ್ ಮಾಡಿದ ತಾಮ್ರದ ತಂತಿಯ ತಂತಿಯನ್ನು ಸುರುಳಿ ಆಕಾರದಲ್ಲಿ ಸಿಲಿಂಡರ್ ಆಕಾರ ಬರುವಂತೆ ಸುತ್ತಬೇಕು. ಹಾಗೂ ಈ ಒಂದು ಇನ್ಸುಲೇಟ್ ಮಾಡಿದ ತಾಮ್ರದ ತಂತಿಯ ಎರಡೂ ತುದಿಗಳನ್ನ ವಿದ್ಯುತ್ ಕೋಶದ ಧನ ಮತ್ತು ಋಣ ತುದಿಗೆ ಸಂಪರ್ಕವೇರ್ಪಡಿಸಬೇಕು. ಈ ಒಂದು ರಚನೆಯನ್ನ ನಾವು ಸೊಲೆನಾಯ್ಡು ಎಂದು ಕರೆಯುತ್ತೇವೆ. This is your first point. ಎರಡನೇ ಪಾಯಿಂಟ್ ಏನಾಗುತ್ತೆ ಅಂದ್ರೆ, ಈ ಒಂದು ಸೊಲೆನಾಯ್ಡು ದಂಡಕಾಂತದ ರೀತಿಯಲ್ಲಿ ವರ್ತಿಸ್ತದೆ ಅಂತ ನಾವು ಹೇಳಬೇಕು. ಸೊಲೆನಾಯ್ಡು ಯಾವ ರೀತಿ ವರ್ತಿಸ್ತದೆ? ಒಂದು ದಂಡಕಾಂತದ ರೀತಿಯಲ್ಲಿ ವರ್ತಿಸ್ತದೆ ಅಂತ ನಾವು ಹೇಳಬೇಕು. ಇದು ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪಾಯಿಂಟ್. ಮೂರನೇ ಪಾಯಿಂಟ್ ನೀವೇನ್ ಬರಬೇಕು ಅಂದ್ರೆ, ಈ ಸೊಲೆನಾಯ್ಡು ದಂಡಕಾಂತದ ರೀತಿಯಲ್ಲಿ ಕಾಂತೀಯ ಬಲರೇಖೆಗಳನ್ನ ಉಂಟು ಮಾಡುತ್ತೆ. ಈ ಕಾಂತೀಯ ಬಲರೇಖೆಗಳು ಸೊಲೆನಾಯ್ಡಿನ ಒಂದು ಉತ್ತರ ಧ್ರುವದಿಂದ ಏನಾಗುತ್ತೆ, ಉತ್ಸರ್ಜಿಸಿ ಉಗಮವಾಗಿ ಆ ಕಾಂತೀಯ ಬಲರೇಖೆಗಳು ಸೊಲೆನಾಯ್ಡಿನ ದಕ್ಷಿಣ ಧ್ರುವದಲ್ಲಿ ಅದೇನಾಗುತ್ತೆ ಅಂದ್ರೆ ಎಂಡ್ ಆಗುತ್ತೆ ಅಂತ ಹೇಳ್ತೀವಿ, ವಿಲೀನವಾಗುತ್ತವೆ ಅಂತ ನಾವು ಹೇಳ್ತೀವಿ. ಸೊ ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿ ಈ ಒಂದು ಕಾಂತೀಯ ಬಲರೇಖೆಗಳು ಈ ರೀತಿ ಸುರುಳಿಯಾಗಿ ಸುತ್ತಾ ಇವೆ, ಅದನ್ನು ನೋಡ್ತೀವಿ. ಇನ್ನು ಈ ಒಂದು ನೆಕ್ಸ್ಟ್ ಪಾಯಿಂಟ್ ಏನ್ ಬರೀತೀರಿ, ಈ ಕಾಂತೀಯ ಬಲರೇಖೆಗಳು ಸೊಲೆನಾಯ್ಡಿನ ಒಳಗಡೆ ಸಮಾಂತರವಾಗಿ ಸರಳ ರೇಖೆಯಲ್ಲಿ ಅವು ಗೋಚರಿಸ್ತವೆ ಅಂತ ನಾವು ನೆಕ್ಸ್ಟ್ ಪಾಯಿಂಟ್ ಅನ್ನ ಹೇಳ್ತೀವಿ. ಅದಾದ್ಮೇಲೆ ಇಷ್ಟು ಪಾಯಿಂಟ್ಗಳನ್ನ ನೀವು ಸೊಲೆನಾಯ್ಡ್ಗೆ ಹೇಳ್ಬೇಕಾಗುತ್ತೆ. ವಿದ್ಯಾರ್ಥಿಗಳೇ, ನಾನು ಮತ್ತೊಂದ್ಸಲ ಇದನ್ನ ರಿಪೀಟ್ ಮಾಡ್ತೀನಿ. ಆನ್ಯುವಲ್ ಎಕ್ಸಾಮ್ ನಲ್ಲಿ ನಿಮ್ಗೆ 2 ಅಥವಾ 3 ಅಂಕಕ್ಕೆ ಈ ಪ್ರಶ್ನೆ ಬಂದಾಗ ಫಸ್ಟ್ ಆಫ್ ಆಲ್ ವಿದ್ಯಾರ್ಥಿಗಳ ಒಂದು ಚಿತ್ರವನ್ನ ಬರೀಬೇಕು. ಆ ಚಿತ್ರದಲ್ಲಿ ನಿಮ್ಗೆ ಮೇನ್ ಇಂಪಾರ್ಟೆಂಟ್ ಕಾಂತೀಯ ಬಲರೇಖೆಗಳನ್ನ ತೋರಿಸ್ಬೇಕು, ಕಾಂತೀಯ ಬಲರೇಖೆಗಳ ದಿಕ್ಕನ್ನ ತೋರಿಸ್ಬೇಕು. ಆಮೇಲೆ ಈ ಒಂದು ಇನ್ಸುಲೇಟ್ ಮಾಡಿದ ತಾಮ್ರತಂತಿಯ ಎರಡೂ ತುದಿಗಳನ್ನ ವಿದ್ಯುತ್ ಕೋಶಕ್ಕೆ ಸಂಪರ್ಕ ಏರ್ಪಡಿಸುವಂತದನ್ನ ತೋರಿಸ್ಬೇಕು. ಹಾಗೂ ಈ ಸೊಲೆನಾಯ್ಡ್ ಚಿತ್ರದಲ್ಲಿ ಏನಿದೆ ಆ ಕಾಂತೀಯ ಬಲರೇಖೆಗಳು ಸಮಾಂತರವಾಗಿ ಬರುವಂತೆ ಹಾಗೂ ಅವುಗಳ ದಿಕ್ಕು. ಯಾಕಂದ್ರೆ ಸಾಕಷ್ಟು ಬಾರಿ ನಾವು ವಿದ್ಯಾರ್ಥಿಗಳು ಈ ಸೊಲೆನಾಯ್ಡ್ ಚಿತ್ರವನ್ನ ಬರೆಯುವಾಗ ಏನ್ ಮಾಡ್ತಾರೆ, ಕಾಂತೀಯ ಬಲರೇಖೆಗಳನ್ನ ಇಳಿಸಿದ್ರು ಕೂಡ ಆ ಕಾಂತೀಯ ಬಲರೇಖೆಗಳು ಯಾವ ದಿಕ್ಕಿನಿಂದ ಉಗಮವಾಗಿ ಯಾವ ದಿಕ್ಕಿನಲ್ಲಿ ಅಂತ್ಯಗೊಳ್ತವೆ ಅದನ್ನ ಸೂಚಿಸಿರೋದಿಲ್ಲ, ಅಲ್ಲಿ ಮಾರ್ಕ್ಸ್ ಕಟ್ಟಾಗತ್ತೆ. ಇನ್ನು ಈ ಸೊಲೆನಾಯ್ಡಿನ ಒಳಗಡೆ ನೀವೇನು ಕಾಂತೀಯ ಬಲರೇಖೆಗಳನ್ನ ಹಾಕ್ತೀರಿ, ಆ ಕಾಂತೀಯ ಬಲರೇಖೆಗಳು ಸಮಾಂತರವಾಗಿರ್ಬೇಕು, ಒಂದಕ್ಕೊಂದು ಛೇದಿಸಬಾರ್ದು. ಬಟ್ ಚಿತ್ರ ಇಳಿಸುವಾಗ ಒಂದು ಫಾಸ್ಟ್ ಆಗಿ ನೀವು ಏನು ಡ್ರಾಯಿಂಗ್ ಮಾಡ್ತಾ ಇರ್ತೀರಿ, ಸೊ ಆ ಅಂತ ಸಂದರ್ಭದಲ್ಲಿ ಆ ಕಾಂತೀಯ ಬಲರೇಖೆಗಳು ಒಂದಕ್ಕೊಂದು ಛೇದಿಸುವ ಹಾಗೆ ಬಂದ್ರೆ ಅಲ್ಲಿ ಟೆಕ್ನಿಕಲಿ ತಪ್ಪಾಗುತ್ತೆ, ಅಲ್ಲಿ ಅಂಕಗಳನ್ನ ಕಳೆದುಕೊಳ್ತೀರಿ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಜೊತೆಯಲ್ಲಿ ಈ ಸೊಲೆನಾಯ್ಡಿನ ಒಂದು ಚಿತ್ರವೇನು ಗಮನಿಸ್ತಾ ಇದ್ದೀರಿ, ಈ ತಾಮ್ರದ ತಂತಿಯನ್ನ ಸುರುಳಿ ಆಕಾರದಲ್ಲಿ ಸಿಲಿಂಡರ್ ರೂಪದಲ್ಲಿ ನಾವೇನ್ ಸುತ್ತಾ ಇದ್ದೀವಿ, ಸೊ ಅಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸಬೇಕು. ಏನ್ ಸೂಚಿಸಬೇಕು? ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸುವಂತದ್ದು ಕೂಡ ಇಂಪಾರ್ಟೆಂಟು. ಯಾಕಂದ್ರೆ ಕಳೆದ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಗಮನಿಸ್ತಾ ಹೋದಾಗ ಒಬ್ಬ ವಿದ್ಯಾರ್ಥಿ 80ಕ್ಕೆ 79 ಅಂಕವನ್ನು ಪಡೆದಿರುವಂತದ್ದು. ಸೊ ಅಲ್ಲಿ ಒಂದು ಅಂಕ ಎಲ್ಲಿ ಹೋಗಿತ್ತು ಅಂದ್ರೆ ಈ ಒಂದು ಸೊಲೆನಾಯ್ಡಿನಲ್ಲಿ ಈ ಒಂದು ತಾಮ್ರದ ಸುರುಳಿ ಆಕಾರದ ರಚನೆಯಲ್ಲಿ ವಿದ್ಯುತ್ ಪ್ರವಾಹದ ಒಂದು ದಿಕ್ಕನ್ನ ಅಲ್ಲಿ ಸೂಚಿಸಿರ್ಲಿಲ್ಲ. ಆ ಒಂದು ಪಾಯಿಂಟಿಗೆ ಒಂದು ಮಾರ್ಕ್ಸ್ ಅನ್ನ ಕಟ್ ಮಾಡಿ 79 ಆಗಿರುವುದನ್ನು ಗಮನಿಸ್ತೀವಿ. ಸೊ ವಿದ್ಯಾರ್ಥಿಗಳಿಗೆ ಸೊಲೆನಾಯ್ಡ್ ಚಿತ್ರ ಇಳಿಸುವಾಗ ಏನೆಲ್ಲ ಗಮನಿಸಬೇಕು? ಫಸ್ಟ್ ಆಫ್ ಆಲ್ ನೀವು ಕಾಂತೀಯ ಬಲರೇಖೆಗಳು ಮತ್ತು ಅವುಗಳ ದಿಕ್ಕು. ಆಮೇಲೆ ಸೊಲೆನಾಯ್ಡಿನ ಒಳಗಡೆ ಆ ಕಾಂತೀಯ ಬಲರೇಖೆಗಳು ಸಮಾಂತರವಾಗಿರುವಂತೆ ಚಿತ್ರ ಬರಬೇಕು. ಇನ್ನು ಕಾಂತೀಯ ಬಲರೇಖೆಗಳು ಸೊಲೆನಾಯ್ಡಿನ ಹೊರಗಡೆ ಯಾವ ದಿಕ್ಕಿನಲ್ಲಿದೆ, ಸೊಲೆನಾಯ್ಡಿನ ಒಳಗಡೆ ಯಾವ ರೀತಿ ದಿಕ್ಕಿನಲ್ಲಿ ಅವು ಪ್ರವಹಿಸ್ತವೆ ಅದನ್ನು ನಾವು ಗಮನಿಸಬೇಕು. ಜೊತೆಯಲ್ಲಿ ನೀವು ಈ ಒಂದು ಇನ್ಸುಲೇಟ್ ಮಾಡಿದ ತಾಮ್ರದ ತಂತಿಯನ್ನ ಒಂದು ವಿದ್ಯುತ್ ಕೋಶದ ಧನ ಮತ್ತು ಋಣ ತುದಿಗೆ ಸಂಪರ್ಕವನ್ನು ಏರ್ಪಡಿಸಿದಾಗ ಆ ಒಂದು ವಿದ್ಯುತ್ ವಾಹಕದ ಮುಖಾಂತರ ವಿದ್ಯುತ್ ಯಾವ ದಿಕ್ಕಿನಲ್ಲಿ ಪ್ರವಹಿಸ್ತಾ ಇದೆ ಆ ದಿಕ್ಕನ್ನು ಕೂಡ ನೋಟಿಫೈ ಮಾಡಬೇಕು. This is all about diagram. ಇದು ಚಿತ್ರ ಇಳಿಸುವಾಗ ನೀವು ತೆಗೆದುಕೊಳ್ಬೇಕಾಗಿರುವಂತಹ ಒಂದು ಮುಂಜಾಗ್ರತೆ ಅಂತ ಒಂದು ಪಾರ್ಟ್ ಆಯ್ತು. ಇನ್ನು ಎಕ್ಸಾಮ್ ನಲ್ಲಿ ಬರಿಬೇಕಾದಾಗ ನಾನು ಪಾಯಿಂಟ್ಸ್ ಹೇಳ್ತಾ ಹೋಗ್ತೀನಿ. ಈಗ ಲೈವ್ ಕ್ಲಾಸ್ ಕಂಪ್ಲೀಟ್ ಆದ್ಮೇಲೆ ಅದನ್ನು ಮತ್ತೊಂದ್ಸಲ ನೋಟ್ಬುಕ್ ನಲ್ಲಿ ನೋಟ್ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳೇ, ನಮ್ಮ ಉದ್ದೇಶ ಏನು ಅಂದ್ರೆ ನಾವು ಮಂಡೇ, ವೆನ್ಸ್ಡೇ ಮತ್ತು ಫ್ರೈಡೆ, ಸೋಮವಾರ, ಬುಧವಾರ ಮತ್ತು ಶುಕ್ರವಾರ ಯಾಕೆ ಕ್ಲಾಸ್ ತೆಗೆದುಕೊಳ್ತಾ ಇದೀವಿ, ಒಂದೊಂದು ದಿನ ಯಾಕೆ ಗ್ಯಾಪ್ ಮಾಡ್ತಾ ಇದೀವಿ ಅಂದ್ರೆ ಆ ಒಂದು ದಿನದಲ್ಲಿ ಈಗ ನಾನು ಹೇಳಿರುವಂತ ಒಂದು ಪ್ರಶ್ನೆಯನ್ನ ನೀವು ರಿಪಿಟೇಷನ್ ಮಾಡ್ಕೊಂಡು ಪರ್ಫೆಕ್ಟ್ ಮಾಡ್ಕೊಳ್ಳುವಂಥದ್ದು it's your responsibility. So ಹೋಗೋಣ, ಏನ್ ಬರೆಯೋಣ ಈಗ ಎಕ್ಸಾಮ್ ನಲ್ಲಿ? ಚಿತ್ರದ ಬಗ್ಗೆ ಕ್ಲಾರಿಟಿ ಅಂತೂ ಕೊಟ್ಟಾಯ್ತು. ಓಕೆ, ಸೊ ಈಗ ಫಸ್ಟ್ ಪಾಯಿಂಟ್, ಅವಾಹಕ ಹೊಂದಿರುವಂತಹ ತಾಮ್ರದ ತಂತಿಯನ್ನ ಸುರುಳಿಯಲ್ಲಿ ಸಿಲಿಂಡರ್ ಆಕಾರ ಬರುವಂತೆ ಸುತ್ತಿದಾಗ ಇದನ್ನ ನಾವು ಆ ಸಿಲಿಂಡರ್ ಆಕಾರವನ್ನ ನಾವೇನಂತ ಕರಿತೀವಿ? ಸೊಲನೈಡು. ಏನು, ಒಂದು ಅವಾಹಕ ಹೊದಿಕೆ ಹೊಂದಿರುವಂತಹ ತಾಮ್ರದ ತಂತಿಯನ್ನ ಸುರುಳಿಯಾಗಿ ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನ ನಾವು ಸೊಲೆನಾಯ್ಡು ಎಂದು ಕರೀತೇವೆ. ಇದು ಫಸ್ಟ್ ಪಾಯಿಂಟ್ ನಿಮಗೆ ಇರಬೇಕು. ಸೆಕೆಂಡ್ ಪಾಯಿಂಟ್ ನೀವೇನು ಹೇಳ್ತೀರಿ ಅಂದ್ರೆ ಇಲ್ಲಿ ಸೊಲೆನಾಯ್ಡು ಒಂದು ದಂಡಕಾಂತದ ರೀತಿಯಲ್ಲಿ ವರ್ತಿಸುತ್ತದೆ. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ಏನ್ ಮಾಡಬೇಕು ಅಂದ್ರೆ ಸೊಲೆನಾಯ್ಡು ಒಂದು ದಂಡಕಾಂತದ ರೀತಿಯಲ್ಲಿ ವರ್ತಿಸ್ತಾ ಇರುವುದರಿಂದ ಸೊಲೆನಾಯ್ಡಿನ ಒಂದು ತುದಿಯು ಉತ್ತರ ತುದಿಯಾಗಿರುತ್ತದೆ, ಮತ್ತೊಂದು ತುದಿಯು ದಕ್ಷಿಣ ತುದಿಯಾಗಿರುತ್ತೆ. ಕಾಂತೀಯ ಬಲರೇಖೆಗಳು ಉತ್ತರ ತುದಿಯಿಂದ ಉತ್ಸರ್ಜಿಸಿ ಅವು ದಕ್ಷಿಣ ತುದಿಯಲ್ಲಿ ಅಂತ್ಯಗೊಳ್ಳುತ್ತವೆ ಎಂಬುದು ಥರ್ಡ್ ಪಾಯಿಂಟ್ ಇರಬೇಕು. ಫೋರ್ತ್ ಪಾಯಿಂಟ್ ಏನ್ ಹೇಳಬೇಕು, ಈ ಸೊಲೆನಾಯ್ಡಿನ ಒಳಗಡೆ ಕಾಂತೀಯ ಬಲರೇಖೆಗಳು ಸಮಾಂತರವಾಗಿರ್ತವೆ, ಒಂದಕ್ಕೊಂದು ಛೇದಿಸುವುದಿಲ್ಲ, ಇವು ಒಂದು ರೀತಿಯ ಸರಳ ರೇಖೆಯಲ್ಲಿ ಗೋಚರಿಸ್ತವೆ ಅಂತ ಫುಲ್ ಸ್ಟಾಪ್ ಕೊಡಬೇಕು. ಫೋರ್ತ್ ನೆಕ್ಸ್ಟ್ ಈ ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಏನ್ ಮಾಡಬೇಕು ನೋಡಿ, ಈ ಸೊಲೆನಾಯ್ಡಿನಲ್ಲಿ ಕಾಂತೀಯ ಬಲರೇಖೆಗಳು ಬಾಹ್ಯವಾಗಿ ಉತ್ತರದಿಂದ ದಕ್ಷಿಣ ದಿಕ್ಕಿಗೆ ಪ್ರವಹಿಸ್ತಾ ಇದ್ರೆ ಆಂತರಿಕವಾಗಿ ಕಾಂತೀಯ ಬಲರೇಖೆಗಳು ದಕ್ಷಿಣದಿಂದ ಉತ್ತರ ದಿಕ್ಕಿನಿಗೆ ಪ್ರವಹಿಸುತ್ತವೆ ಎಂಬುದನ್ನ ಲಾಸ್ಟ್ ಪಾಯಿಂಟ್ ಅನ್ನ ನೀವು ಅದನ್ನ ಹಾಕ್ಬೇಕಾಗತ್ತೆ. ಸೊ ಇಷ್ಟು ಒಂದು ಚಿತ್ರ ಮತ್ತು ಈ ಒಂದು 4ರಿಂದ 5 ಪಾಯಿಂಟ್ಗಳನ್ನ ನೀವು ಬರೆದಿದ್ದೆ ಅದಲ್ಲಿ ಬಹಳ ಇಂಪಾರ್ಟೆಂಟ್. ಇನ್ನು ಫೈನಲ್ ಪಾಯಿಂಟ್ ಇಲ್ಲಿ ಏನ್ ಬರಿಬೇಕು ಅಂದ್ರೆ ಈ ಒಂದು ಸೊಲನೈಡ್ ಅನ್ನ ಒಂದು ಮೆದು ಕಬ್ಬಿಣವನ್ನ ಇರಿಸಿ ಅದನ್ನ ಕಾಂತವನ್ನಾಗಿಸ್ಲಿಕ್ಕೆ ಉಪಯೋಗಿಸ್ತೀವಿ. ಇದು ಲಾಸ್ಟ್ ಪಾಯಿಂಟ್. ಅದರ ಅನ್ವಯ ಏನು, ಈ ಸೊಲೆನಾಯ್ಡಿನ ಒಳಭಾಗದಲ್ಲಿ ಒಂದು ಮೆದು ಕಬ್ಬಿಣವನ್ನ ಇರಿಸಿ ಅದನ್ನ ಕಾಂತೀಯವನ್ನಾಗಿ ಪರಿವರ್ತಿಸ್ಲಿಕ್ಕೆ, ಕಾಂತವನ್ನಾಗಿಸ್ಲಿಕ್ಕೆ ಈ ಒಂದು ಸೊಲನೈಡ್ ಅನ್ನ ಬಳಸ್ತೀವಿ ಎಂಬುದನ್ನ ಇಷ್ಟು ಪಾಯಿಂಟ್ ಅನ್ನ ನೀವು ಎಕ್ಸಾಮ್ ನಲ್ಲಿ ಬರೆದ್ರೆ ಖಂಡಿತವಾಗಿಯೂ ಕೂಡ ನಿಮ್ಗೆ 2 ಅಂಕಕ್ಕೆ ಕೇಳಿದ್ರೆ 2 ಅಂಕ, ಅದರ್ವೈಸ್ 3 ಅಂಕಕ್ಕೆ ಕೇಳುವಂತ ಸಾಧ್ಯತೆ ಇರ್ತದೆ. ಒಂದು ಪಾಯಿಂಟು ಇಷ್ಟು. ಸೊ ನಾನೇನು ಹೇಳಿದ್ದೇನೆ ವಿದ್ಯಾರ್ಥಿಗಳೇ, ಇದನ್ನು ನೀವು ನೋಟ್ಬುಕ್ನಲ್ಲಿ ಬರ್ಕೊಳ್ಳಿ. ನೋಟ್ಬುಕ್ ಅನ್ನ ಬರ್ಕೊಂಡು ನೀವು ಪರ್ಫೆಕ್ಟ್ ಅನ್ನ ಮಾಡಿದೆ ಆದಲ್ಲಿ ಖಂಡಿತವಾಗಿ ಕೂಡ ಈ ಪ್ರಶ್ನೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದಾಗ 3ಕ್ಕೆ 3 ಅಂಕಗಳನ್ನು ಪಡಿಬಹುದು ಅಂತ ಹೇಳ್ತಾ, ಸೊ ಇವತ್ತಿಗೆ ಇಷ್ಟು ಸಾಕು. ನಾಳೆ ನೆಕ್ಸ್ಟ್ ಕ್ಲಾಸ್ ಯಾವಾಗಿದೆ? ಮತ್ತೆ ಶುಕ್ರವಾರ ಅಲ್ವಾ? ಸೊ ನೆಕ್ಸ್ಟ್ ಮಂಡೇ ಇರ್ತದೆ ಕ್ಲಾಸು. ಮಂಡೇ ಟೈಮಿಂಗ್ ಚೇಂಜ್ ಮಾಡ್ತಾ ಇದೀವಿ ನಾವು. ಸೊ ಮಂಡೇ ಟೈಮಿಂಗು ನಾವು ಕ್ಲಾಸ್ ಮಾಡ್ತಾ ಇರುವಂಥ ಟೈಮಿಂಗ್ ಎಷ್ಟು ಅಂದರೆ 9:30, ಅಲ್ಲ ಸಾರಿ, ನಮ್ಮ ಮಂಡೇಯಿಂದ ನಾವು ಕ್ಲಾಸ್ ಯಾವಾಗ ಮಾಡ್ತಾ ಇದ್ದೀವಿ ಅಂದರೆ ಮಾರ್ನಿಂಗ್ 7:30ಗೆ ಕ್ಲಾಸ್ ಇರುತ್ತೆ. ಮುಂದಿನಿಂದ ಸಾಯಂಕಾಲ ಕ್ಲಾಸ್ ಇರೋದಿಲ್ಲ. ಮಾರ್ನಿಂಗ್ ಏನಿರುತ್ತೆ 7:30ಗೆ ನಿಮ್ಮ ಒಂದು ತರಗತಿಗಳು ಇರ್ತವೆ. ಮುಂಜಾನೆ 7:30ಕ್ಕೆ ನೀವು ಕ್ಲಾಸನ್ನು ಜಾಯಿನ್ ಆಗಿ. ಸೊ ಮುಂದಿನ ಒಂದು ತರಗತಿಯಲ್ಲಿ ನಾವು ಏನು ಹೇಳ್ತೀವಿ, ಮುಂದಿನ ಮಂಡೇ ದಿವಸ ನಮ್ಮ ಕ್ಲಾಸು ಕಾಂತಕ್ಷೇತ್ರದಲ್ಲಿ ವಿದ್ಯುತ್ ಪ್ರವಾಹವಿರುವ ವಾಹಕದ ಮೇಲಿನ ಬಲ. ಸೊ ಈ ಒಂದು ಪ್ರಶ್ನೆ ಕೂಡ ವಾರ್ಷಿಕ ಪರೀಕ್ಷೆಯಲ್ಲಿ 3 ಅಂಕಕ್ಕೆ ಕೇಳುವಂತ ಸಾಧ್ಯತೆ ಇದೆ ವಿದ್ಯಾರ್ಥಿಗಳೇ. ಸೊ ಈ ಒಂದು ಎಕ್ಸ್ಪೆರಿಮೆಂಟ್ ಬಗ್ಗೆ ನಾವು ಡಿಟೇಲ್ ಆಗಿ ಸ್ಟಡಿ ಮಾಡ್ತೀವಿ. ಜೊತೆಯಲ್ಲಿ ಫ್ಲೆಮಿಂಗನ ಎಡಗೈ ನಿಯಮವನ್ನು ಕೂಡ ನಾವು ಸ್ಟಡಿ ಮಾಡ್ತೇವೆ. ಸೊ ಇವೆರಡನ್ನ ನಾವು ಸ್ಟಡಿ ಮಾಡಿದ್ರೆ ನಮಗೆ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಕಂಪ್ಲೀಟ್ ಆಗ್ತದೆ. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸಿಗೆ ಅಂತ ಹೇಳ್ತಾ ವಿದ್ಯಾರ್ಥಿಗಳ ಮುಂದಿನ ಒಂದು ತರಗತಿಯಲ್ಲಿ ಈ ಒಂದು ಮತ್ತೊಂದು ಹೊಸ ಕಂಟೆಂಟ್ ಇಟ್ಕೊಂಡು ಸೋಮವಾರ ಮುಂಜಾನೆ 7:30ಕ್ಕೆ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು. ಜೈ ಹಿಂದ್, ವಂದೇ ಮಾತರಂ.